या देवी सर्वभूतेषु दयारूपेण संस्थिता, नमस्तस्यै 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 नमो नमः।
ಆದ್ರಿಂದ ಅಂತಹ ದೇವರ ಅನುಗ್ರಹವನ್ನು ಪಡ್ಕೊಂಡು ನಮಗೆ ವಿದ್ಯೆಯನ್ನು ಕೊಡುವಂತ ದೇವರನ್ನು ಕೇಳಲಿಕ್ಕೋಸ್ಕರ ಬಂದಿದ್ದೇವೆ ಅಂತ ಕೆಲವರು ಉತ್ತರವನ್ನು ಕೊಡ್ತಾರೆ. ಇನ್ನು ಕೆಲವರನ್ನು ಕೇಳಿದಾಗ, ಆ ನೀವ್ ಯಾಕೆ ಬಂದಿದ್ರಿ, ನಿಮ್ಗೆ ಏನಾದ್ರೂ ಕಷ್ಟ ಉಂಟಾ? ಇಲ್ಲ, ನಮ್ಗೇನ್ ಕಷ್ಟ ಇಲ್ಲ. ಅಥವಾ ನಿಮಗೆ ಜ್ಞಾನ ಬೇಕಾ, ವಿದ್ಯೆ ಬೇಕಾ ಅಂತಂದ್ರೆ ನಾವೊಂದಿಷ್ಟು ನಮ್ಮೊಂದಿಷ್ಟು ವಿದ್ಯೆ ಉಂಟು ನಮ್ಮ ಹತ್ರ. ಹಾಗಿದ್ರೆ ಇನ್ ಯಾಕೆ ಬಂದಿದ್ರಿ ಅಂತಂದ್ರೆ ನಮಗೆ ಐಶ್ವರ್ಯ ಬೇಕು, ಸಂಪತ್ತು ಬೇಕು. ನಮಗೆ ಸಂಪತ್ತು ಸಿಗ್ಬೇಕು ಅಂತಂದ್ರೆ ಅದಕ್ಕೂ ದೇವರ ಅನುಗ್ರಹ ಬೇಕೇ ಬೇಕು. ಆ ದೇವರ ಅನುಗ್ರಹ ಇದ್ರೆ ಮಾತ್ರ ನಾವು ಮಾಡುವಂತಹ ಕೆಲಸಗಳು ಸಫಲ ಆಗಿ ನಮಗೆ ಚೆನ್ನಾಗಿ ಸಂಪತ್ತು ಅನ್ನೋದು ಸಿಗ್ತದೆ. ಆದ್ರಿಂದ ಅಂತಹ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ನಾವು ಸಂಪತ್ತನ್ನು ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೋಸ್ಕರ ಬಂದಿದ್ದೇವೆ ಅಂತ ಹೇಳುವವರು ಕೆಲವರು. ಇನ್ನು ಕೆಲವರು ಅವರನ್ನು ಕೇಳಿದಾಗ, ನಿಮ್ಗೆ ಏನಾದ್ರೂ ಕಷ್ಟ ಇದೆಯಾ? ಇಲ್ಲ, ನಮ್ಗೆ ಯಾವ ಕಷ್ಟವೂ ಇಲ್ಲ. ಅಥವಾ ನಿಮಗೆ ಜ್ಞಾನ ವಿದ್ಯೆಯು ಬೇಕಾ? ಇಲ್ಲ, ನಮ್ಮ ಒಂದಿಷ್ಟು ವಿದ್ಯೆ ಇದೆ, ನಮಗೆ ಬೇಕಾದ ವಿದ್ಯೆ, ನಮ್ಮ ಜೀವನಕ್ಕೆ ಬೇಕಾದ ವಿದ್ಯೆ ನಮ್ಗುಂಟು. ಹಾಗಿದ್ರೆ ನಿಮಗೆ ಸಂಪತ್ತು ಬೇಕಾ? ಇಲ್ಲ, ನಮಗೆ ಸಂಪತ್ತು ಪರವಾಗಿಲ್ಲ, ದೇವರು ಸಾಕಷ್ಟು ಕೊಟ್ಟಿದ್ದಾನೆ, ನಮಗೂ ಇದೆ, ಮತ್ತೆ ನಾವು ಬೇರೆಯವರಿಗೂ ಕೊಡುವಷ್ಟು ನಮ್ಮ ಹತ್ರ ಉಂಟು, ಆದ್ರಿಂದ ಅದಕ್ಕೂ ನಮ್ಗೇನು ಕಡಿಮೆ ಇಲ್ಲ. ಆ ಹಾಗಿದ್ರೆ ಯಾಕೆ ಬಂದಿದ್ದು ಅಂತಂದ್ರೆ, ದೇವರು ನಮಗೆ ಇದೆಲ್ಲವುದನ್ನು ಕೊಟ್ಟಿದ್ರಿಂದ, ಅಂದ್ರೆ ನಮ್ಮ ಕಷ್ಟಗಳನ್ನು ದೂರ ಮಾಡಿ ನಮಗೆ ಆ ಎಲ್ಲ ವಿಧವಾದಂತಹ ಕಷ್ಟಗಳನ್ನು ದೂರ ಮಾಡಿ ನಮಗೆ ಜ್ಞಾನವನ್ನು ಎಲ್ಲವುದನ್ನು ಕೊಟ್ಟಿದ್ರಿಂದ ನಾವು ದೇವರಿಗೆ ನಮ್ಮ ಕೃತಜ್ಞತೆಯನ್ನು ನಿವೇದನೆ ಮಾಡ್ಲಿಕ್ಕೋಸ್ಕರ ದೇವರ ಹತ್ರಕ್ಕೆ ಬಂದಿದ್ದೇವೆ. ದೇವರೇ, ನನಗೆ ಇದೆಲ್ಲ ನೀವು ಕೊಟ್ಟಿದ್ರಿಂದ ನಾನು ಕೃತಾರ್ಥನಾಗಿದ್ದೇನೆ, ನನಗೆ ಯಾವಾಗಲೂ ಹೀಗೆ ಇದನ್ನು ಅನುಗ್ರಹಿಸ್ತಾ ಇರಬೇಕು ಅನ್ನೋದನ್ನು ದೇವರಲ್ಲಿ ಕೇಳ್ಕೊಳ್ಳಿಕ್ಕೋಸ್ಕರ ಬಂದಿದ್ದೇನೆ ಅಂತ ಕೆಲವರಿಂದ. ನಾನು ಈಗ ಹೊಸದಾಗಿ ಇನ್ನೇನು ಕೇಳಲಿಕ್ಕೆ ಬಂದಿಲ್ಲ, ಕೇಳಬೇಕಾದ್ದೆಲ್ಲ ಏನ್ ಕೇಳಬೇಕಾಗಿದೆಯೋ ಅದೆಲ್ಲ ನನ್ನ ಹತ್ರ ಉಂಟು. ಆದ್ರೆ ಇದೆಲ್ಲ ಕೊಟ್ಟಿದ್ದು ನನಗೆ ದೇವರ ಅನುಗ್ರಹ, ಆದ್ರಿಂದ ದೇವರ ಅನುಗ್ರಹದಿಂದ ನನಗೆ ಇದೆಲ್ಲ ಸಿಗ್ತಾದ್ರಿಂದ ದೇವರಿಗೆ ಕೃತಜ್ಞತೆಯನ್ನು ತಿಳಿಸಿ ನಮಸ್ಕಾರವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ ಅಂತ ಕೆಲವರಿಂದ ನಮಗೆ ಉತ್ತರ ಬರುತ್ತೆ. ಹೀಗೆ ಆ ಇದು ಕೆಲವರು ಕೊಡುವಂತಹ ಉತ್ತರ. ಈ ರೀತಿಯಾಗಿ ನಾಲ್ಕು ವಿಧವಾಗಿ ಶಂಕರ ಭಗ ಭಗವಂತನು ತನ್ನ ಭಗವದ್ಗೀತೆಯಲ್ಲಿ ಭಕ್ತರನ್ನು ವಿಭಾಗ ಮಾಡಿ ವಿಶೇಷವಾಗಿ ಆ ಭಕ್ತರು ಹೀಗಿರ್ತಾರೆ ಎಂಬುದಾಗಿ ತೋರಿಸಿದ್ದಾರೆ. ಈ ನಾಲ್ಕು ವಿಧವಾದಂತಹ ಭಕ್ತರು ಯಾರಿದ್ದಾರೋ ಇವರೆಲ್ಲರಿಗೂ ಸಹ ಶಂಕರಾಚಾರ್ಯರು ಅನುಗ್ರಹವನ್ನು ಮಾಡಿರ್ತಕ್ಕಂತಹ ವಿಷಯಗಳನ್ನ ನಾವು ಅವರ ಚರಿತ್ರೆಯನ್ನು ನೋಡುವುದರ ಮೂಲಕ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇಂತಹ ಎಲ್ಲ ವಿಧವಾದಂತಹ ಜನರಿಗೂ ಸಹ ಅವರ ಅನುಗ್ರಹವನ್ನು ಮಾಡಿ ಅವರವರಿಗೆ ಬೇಕಾದಂತಹ ಅಭೀಷ್ಟಗಳನ್ನು ಅವರಿಗೆ ಅನುಗ್ರಹ ಮಾಡಿ ವಿಶೇಷವಾಗಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿದ್ದಾರೆ. ಇಲ್ಲಿ ನಾವು ಇದೊಂದು ಚಿತ್ರವನ್ನು ನೋಡಿದ್ರೆ, ಇಲ್ಲಿರ್ತಕ್ಕಂಥ ಮೊದಲಿಗೆ ಇರ್ತಕ್ಕಂಥ ಒಂದು ಚಿತ್ರವನ್ನು ನೋಡಿದ್ರೆ ಆ ಚಿತ್ರವು ಯಾವ ಒಂದು ವಿಷಯವನ್ನು ನಮ್ಗೆ ಹೇಳ್ತಾ ಇದೆ ಅಂತಂದ್ರೆ, ಒಂದ್ಸಲ ಒಂದು ನದಿ ಪ್ರವಾಹ, ನರ್ಮದಾ ನದಿ ಪ್ರವಾಹವು ತುಂಬಾ ಜಾಸ್ತಿಯಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಅದರಲ್ಲಿ ಮುಳುಗೋಗಿ ಅಲ್ಲಿರ್ತಕ್ಕಂಥವರೆಲ್ಲರಿಗೂ ಸಹ ತೊಂದರೆ ಉಂಟಾದಾಗ ಅವರೆಲ್ಲರಿಗೂ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ತುಂಬಾ ತೊಂದರೆ ಉಂಟಾದಾಗ ಶಂಕರಾಚಾರ್ಯರು ಏನ್ ಮಾಡಿದ್ರು ಅಂದ್ರೆ, ತಮ್ಮ ಕಮಂಡಲದಲ್ಲಿ ಅಷ್ಟು ನೀರನ್ನು ಇಟ್ಟುಕೊಂಡು ಅಷ್ಟು ಪ್ರವಾಹದ ನೀರನ್ನು ಅಷ್ಟನ್ನು ತಮ್ಮ ಕಮಂಡಲದಲ್ಲಿ ಬಂಧಿಸಿಕೊಂಡು ಬಂಧಿಸಿಬಿಟ್ಟು ಎಲ್ಲರಿಗೂ ಸಹ ಪ್ರವಾಹದ ತೊಂದರೆ ಇಲ್ಲದೆ ಇರುವ ಹಾಗೆ ಮಾಡಿದ್ದಾರೆ. ಅದು ಅವರ ಜೀವನದಲ್ಲಿ ನಡೆದಂತಹ ಒಂದು ಘಟ್ಟ. ಅದು ಆ ಒಂದು ಚಿತ್ರವನ್ನು, ಆ ಒಂದು ವಿಷಯವನ್ನು ಈ ಚಿತ್ರವು ನಮಗೆ ಹೇಳ್ತಾ ಇದೆ. ಈ ರೀತಿಯಾಗಿ ಅವರು ಯಾರು ಕಷ್ಟದಲ್ಲಿದ್ದಾರೋ ಅಂಥವರಿಗೆ ಅವರು ಈ ರೀತಿಯಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೆ ಜಿಜ್ಞಾಸುಗಳು, ಅವರಿಗೆ ಯಾರಿಗೆ ವಿದ್ಯೆಯು ಬೇಕಾಗಿದೆಯೋ ಅಂಥವರಿಗೂ ಸಹ ಶಂಕರಾಚಾರ್ಯರು ಅನುಗ್ರಹವನ್ನು ಮಾಡಿದ್ದಾರೆ. ಅವರ ಶಿಷ್ಯರಲ್ಲಿ ಒಬ್ಬ ಶಿಷ್ಯ ಇದ್ದ. ಆ ಶಿಷ್ಯನಿಗೆ ಒಂದಿಷ್ಟು ಎಷ್ಟು ಪಾಠ ಮಾಡಿದ್ರು ಸ್ವಲ್ಪ ವಿಷಯವು ಸರಿಯಾಗಿ ಅರ್ಥ ಆಗ್ತಾ ಇರ್ಲಿಲ್ಲ ಆ ಶಿಷ್ಯನಿಗೆ. ಆಗ ಬೇರೆಯವರೆಲ್ಲ ಆ ಶಿಷ್ಯನ್ ನೋಡಿ ಅವನನ್ನು ಅಪಹಾಸ್ಯ ಮಾಡ್ತಾ ಇದ್ರು. ಓ, ಇವನಿಗೇನು ಬರುವುದಿಲ್ಲ, ಇವನು ಒಂದೇ, ಈ ಗೋಡೆಯನ್ನು ಒಂದೇ, ಈ ಗೋಡೆಗೆ ಪಾಠ ಮಾಡುವುದು ಒಂದೇ, ಇವನಿಗೆ ಪಾಠ ಮಾಡುವುದು ಒಂದೇ ಅಂತ ಹೇಳಿ ಅವನು ನೋಡಿ ಎಲ್ಲರೂ ಅವನ ಅಪಹಾಸ್ಯ ಮಾಡ್ತಾ ಇದ್ರು. ಆಗ ಅದನ್ನ ಆದ್ರೆ ಅವನಿಗೆ ಏನು ಬರು ಅರ್ಥವಾಗುವುದಿಲ್ಲ ಅನ್ನೋದು ಹೌದು, ಆದ್ರೆ ಗುರುಗಳಲ್ಲಿ ಮಾತ್ರ ಅವನಿಗೆ ಅಪಾರವಾದಂತಹ ಭಕ್ತಿ ಇತ್ತು. ಅವನಿಗೆ ಪಾಠ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ, ಆದ್ರೆ ಗುರುಗಳ ವಿಷಯದಲ್ಲಿ ಮಾತ್ರ ಭಕ್ತಿಯಲ್ಲಿ ಅವನ ಮುಂದೆ ಬೇರೆ ಯಾರೂ ಇರ್ಲಿಲ್ಲ, ಅಷ್ಟು ಭಕ್ತಿ ಅವನಿಗೆ ಅವನಿಗಿತ್ತು. ಆದ್ರೆ ಅವನನ್ನು ಬೇರೆ ಉಳಿದವರೆಲ್ಲರೂ ಅವನನ್ನು ನೋಡಿ ಅಪಹಾಸ್ಯ ಮಾಡ್ತಾ ಇದ್ರು. ಆಗ ಅದನ್ನು ನೋಡಿದಂತಹ ಶಂಕರಾಚಾರ್ಯರು ಅವನಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ, ಈ ಒಂದು ಕ್ಷಣವೇ ಇವನಿಗೆ ಎಲ್ಲ ವಿದ್ಯೆಗಳು ಬರಲಿ ಎಂಬುದಾಗಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅವನಿಗೆ ಆಶೀರ್ವಾದವನ್ನು ಮಾಡಿದರು. ಅವರ ಒಂದು ಆಶೀರ್ವಾದದ ಪ್ರಭಾವದಿಂದ ತಕ್ಷಣವೇ ಅದೇ ಕ್ಷಣದಲ್ಲಿ ಅವನಿಗೆ ಎಲ್ಲ ವಿದ್ಯೆಗಳು ಬಂದಿತ್ತು. ಆ ವಿದ್ಯಾರ್ಥಿಗೆ ಎಲ್ಲ ವಿದ್ಯೆಗಳು ಬಂದು ಇವರ ಅನುಗ್ರಹದಿಂದ ಒಂದೇ ಕ್ಷಣದಲ್ಲಿ ಅವನ ಎಲ್ಲ ಶಾಸ್ತ್ರಗಳನ್ನು ತಿಳಿದಿರ್ತಕ್ಕಂಥವನಾಗಿ ಅವನು ಅನೇಕ ಆ ಶಿಷ್ಯನು ಅನೇಕ ಶ್ಲೋಕಗಳನ್ನು ಅನೇಕ ವಿಷಯಗಳನ್ನು ಆವಾಗಲೇ ರಚನೆ ಮಾಡಿ ಗುರುಗಳಿಗೆ ಒಪ್ಪಿಸಿದ್ದ.
ಅದನ್ನು ನೋಡಿದಾಗ ಉಳಿದವರು ಎಲ್ಲರಿಗೂ ಆಶ್ಚರ್ಯ ಆಯ್ತು, ಹೇಗೆ ಈ ರೀತಿಯಾಗಿ ಹೇಗಾಯ್ತು, ಇವನು ತುಂಬಾ ಇವನಿಗೇನು ಬರುವುದಿಲ್ಲ ಅಂತ ನಾವು ತಿಳ್ಕೊಂಡ್ವಲ್ವಾ, ಒಂದೇ ಕ್ಷಣದಲ್ಲಿ ಇಷ್ಟೆಲ್ಲ ವಿದ್ಯೆಗಳು ಇವನಿಗೆ ಹೇಗೆ ಬಂತು ಅಂತ ಎಲ್ಲರಿಗೂ ತುಂಬಾ ಆಶ್ಚರ್ಯ ಆಯ್ತು. ಆಗ ಅವರಿಗೆಲ್ಲ ಗೊತ್ತಾಯ್ತು, ಇಲ್ಲ ಶಂಕರಾಚಾರ್ಯರು ಅವನಿಗೆ ಅಂತಹ ಒಂದು ಅನುಗ್ರಹ ಮಾಡಿದ್ದಾರೆ, ಆ ಗುರುಭಕ್ತಿ ಎನ್ನುವುದಿದ್ರೆ ಎಷ್ಟು ದೊಡ್ಡ ಫಲ ಬೇಕಾದ್ರೂ ನಮಗೆ ಸಿಗ್ತದೆ ಅಂತ ಉಳಿದವರು ಎಲ್ಲರಿಗೂ ಆವಾಗ ಗೊತ್ತಾಯ್ತು. ಆವಾಗ ನಾವು ಅವನ ಅವನಲ್ಲಿದ್ದಂತಹ ಗುರುಭಕ್ತಿಯನ್ನು ನೋಡದೆ ಅವನ ಬಗ್ಗೆ ನಾವು ಅಪಹಾಸ್ಯ ಮಾಡ್ತಾ ಇದ್ವಿ, ಆದ್ರೆ ನಾವು ಆತರ ತಪ್ಪು ಮಾಡಿದ್ವಿ, ಆದ್ರೆ ಹಾಗೆ ಮಾಡಬಾರ್ದಿತ್ತು ಅಂತ ಆಮೇಲೆ ಅವರಿಗೆಲ್ಲ ಗೊತ್ತಾಯ್ತು. ಹೀಗೆ ಅದು ವಿದ್ಯೆ ಬೇಕಾದಂತಹ ಶಿಷ್ಯರಿಗೆ ಅವರು ಈ ರೀತಿಯಾಗಿ ವಿದ್ಯೆಯನ್ನು ಅನುಗ್ರಹ ಮಾಡಿದ್ದಾರೆ ಶಂಕರಾಚಾರ್ಯರು. ಹಾಗೆ ಐಶ್ವರ್ಯ, ಯಾರಿಗೆ ಐಶ್ವರ್ಯ ಬೇಕಾಗಿದೆಯೋ ಅಂಥವರಿಗೂ ಅವರು ವಿಶೇಷವಾಗಿ ಅನುಗ್ರಹ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲರಿಗೂ ಗೊತ್ತಿರುವಂತಹ ಒಂದು, ತುಂಬಾ ಜನ ಕೇಳಿರ್ಬೋದು, ತುಂಬಾ ಜನ ಪ್ರಸಿದ್ಧವಾದಂತಹ ಒಂದು ಕಥೆ. ಅವರೊಂದು ಬಡ ಗೃಹಿಣಿಯ ಮನೆಗೆ ಭಿಕ್ಷೆಗೆ ಅಂತ ಹೋದಾಗ ಅವರ ಮನೆಯಲ್ಲಿ ಅವ್ರಿಗೆ ಕೊಡ್ಲಿಕ್ಕೆ ಅಂತ ಏನು ಇರ್ಲಿಲ್ಲ. ಆಗ ಆ ಮನೆಯಲ್ಲೆಲ್ಲ ಹುಡುಕಿದಾಗ ಒಂದೇ ಒಂದು ಒಣಗೋಗಿರುವಂತಹ ಒಂದು ನೆಲ್ಲಿಕಾಯಿ ಸಿಕ್ತು. ಆ ನೆಲ್ಲಿಕಾಯಿ ಸಿಕ್ಕಿದಾಗ ಅದನ್ನೇ ತಂದು ಅವರಿಗೆ ಕೊಟ್ಟರು. ನಮ್ಮ ಹತ್ರ ಇದಕ್ಕಿಂತ ಕೊಡ್ಲಿಕ್ಕೆ ಏನೂ ಇಲ್ಲ, ಆಗ ಇದನ್ನೇ ಕೊಡ್ತಾ ಇದ್ದೆ, ನಾನೆಲ್ಲ ಕಡೆ ಮನೆಯಲ್ಲಿ ಹುಡುಕಿದ್ರು ಕೊನೆಗೆ ನನಗೆ ಸಿಕ್ಕಿದ್ದೊಂದು ಮಾತ್ರ ಅಂತ ಹೇಳಿ ಅದನ್ನು ತಂದು ಶಂಕರಾಚಾರ್ಯರಿಗೆ ಅದನ್ನೇ ಕೊಟ್ಟರು. ಕೊಟ್ಟಾಗ ಶಂಕರರು ಅದನ್ನೇ ಸ್ವೀಕಾರ ಮಾಡಿ, ನೀನು ಭಕ್ತಿಯಿಂದ ಕೊಟ್ಟಿದ್ದಿ, ಆದ್ರಿಂದ ನಾವು ಇದನ್ನೇ ಸ್ವೀಕಾರ ಮಾಡ್ತೀವಿ, ಇದೇ ಸಾಕು ನಮಗೆ, ನಿನ್ನ ಒಂದು ಭಕ್ತಿಯನ್ನು ನೋಡಿ ನಮಗೆ ಸಂತೋಷವಾಯಿತು, ಆದ್ರಿಂದ ನಾನು ಇದನ್ನೇ ಸ್ವೀಕಾರ ಮಾಡ್ತೀನಿ ಎಂಬುದಾಗಿ ಹೇಳಿ ಆ ಮರುಕ್ಷಣವೇ ಅವರಲ್ಲಿದ್ದಂತಹ ಒಂದು ಬಡತನವನ್ನು ನೋಡಿ ಅವರಿಗೆ ಮನಸ್ಸಿನಲ್ಲಿ ದಯೆ ಉಂಟಾಗಿ ತಕ್ಷಣ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥನೆ ಮಾಡಿದ್ರು. ಆ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹದಿಂದ ಅಲ್ಲಿ ಚಿನ್ನದ ಮಳೆ ಉಂಟಾಯಿತು ಆ ಒಂದು ಮನೆ ಮನೆಯಲ್ಲಿ ತಕ್ಷಣವೇ. ಹೀಗೆ ಆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಅವರಿಗೆ ಸಿಗುವಂತೆ ಮಾಡಿದ್ದಾರೆ ಶಂಕರಾಚಾರ್ಯರು. ಹೀಗೆ ಇನ್ನು ಜ್ಞಾನಿಗಳು, ಅನೇಕ ಜನ ಜ್ಞಾನಿಗಳಿಗೆ ಅವರು ವಿಶೇಷವಾಗಿ ಅನುಗ್ರಹವನ್ನು ಸಹ ಶಂಕರಾಚಾರ್ಯರು ಮಾಡಿದ್ದಾರೆ. ಎಷ್ಟೋ ಜನ ಜ್ಞಾನಿಗಳು ಅವರ ಹತ್ರಕ್ಕೆ ಹೋಗಿ ಅವರಿಂದ ಅನುಗ್ರಹವನ್ನು ಪಡೆದಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಇಲ್ಲಿ ಒಂದು ವಿಷಯ ಇದೆ. ಶಂಕರಾಚಾರ್ಯರು ಆ ಬಡತನವನ್ನು ನೋಡಿ ಅವರಿಗೆ ಮನಸ್ಸಿನಲ್ಲಿ ಅವರ ಮೇಲೆ ದಯೆ ಉಂಟಾಗಿ ಯಾವಾಗ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿದ್ರು, ಆಗ ಲಕ್ಷ್ಮೀದೇವಿ ಅಲ್ಲಿ ಅವತಾರವನ್ನು ಅಲ್ಲಿ ಪ್ರತ್ಯಕ್ಷಳಾಗಿ, ಯಾಕೆ ನೀನು ನನ್ನನ್ನು ಸ್ತುತಿಸಿದ್ದಿ, ನನ್ನನ್ನು ಯಾಕೆ ಕರೆದಿದ್ದಿ ಅಂತ ಶಂಕರಾಚಾರ್ಯರನ್ನು ಕೇಳಿದ್ರು. ಆಗ ಶಂಕರರು ಶಂಕರಾಚಾರ್ಯರು ಹೇಳಿದ್ರು, ಇವರ ಮನೆಯಲ್ಲಿ ಇರ್ತಕ್ಕಂಥ ಈ ಬಡತನ ಹೋಗ್ಬೇಕು ಅಂತಂದ್ರೆ ನೀನು ಅವರಿಗೆ ಅನುಗ್ರಹವನ್ನು ಮಾಡಬೇಕು, ಅವರ ಅನುಗ್ರಹವನ್ನು ಅವರಿಗೆ ನೀನು ಅನುಗ್ರಹವನ್ನು ಮಾಡ್ಲಿಕ್ಕೋಸ್ಕರ ನಾನು ನಿನ್ನನ್ನು ಪ್ರಾರ್ಥನೆ ಮಾಡಿದ್ದೇನೆ ಎಂಬುದಾಗಿ ಶಂಕರರು ಹೇಳ್ತಾರೆ.
ಆಗ ಲಕ್ಷ್ಮೀ ದೇವಿ ಒಂದು ಮಾತು ಹೇಳ್ತಾಳೆ, ಏನು ಅಂತಂದ್ರೆ, ಇವರು ಬಡತನದಲ್ಲಿದ್ದಾರೆ ಅನ್ನೋದು ಹೌದು, ಆದರೆ ಇವತ್ತು ನಾನು ಇವರಿಗೆ ಅನುಗ್ರಹವನ್ನು ಮಾಡಬೇಕು, ಇವರಿಗೆ ಮತ್ತೆ ನಾನು ಐಶ್ವರ್ಯವನ್ನು ಕೊಡಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತಹ ಕೆಲಸವನ್ನು ಇವರು ಯಾವುದನ್ನು ಮಾಡಿರ್ಲಿಲ್ಲ ಹಿಂದಿನ ಜನ್ಮದಲ್ಲಿ. ಅಂದ್ರೆ ಏನು, ಹಿಂದಿನ ಜನ್ಮದಲ್ಲಿ ನಾನು ಇವರಿಗೆ ತುಂಬಾ ಐಶ್ವರ್ಯವನ್ನು ಕೊಟ್ಟಿದ್ದೆ. ಇದೇ ಗೃಹಿಣಿಗೆ ಹಿಂದಿನ ಜನ್ಮದಲ್ಲಿ ನಾನು ಬೇಕಾದಷ್ಟು ಅನುಗ್ರಹ ಮಾಡಿ ತುಂಬಾ ಐಶ್ವರ್ಯ ಕೊಟ್ಟೆ. ಆದ್ರೆ ಅವರೇನ್ ಮಾಡಿದ್ರು ಅಂತಂದ್ರೆ ಆ ಐಶ್ವರ್ಯವನ್ನು ಯಾರಿಗೂ ಕೊಟ್ಟೇ ಇಲ್ಲ. ಯಾವತ್ತೂ ಸಹ ಒಂದು ಒಳ್ಳೆ ಒಂದೇ ಒಂದು ಒಳ್ಳೆ ಕೆಲಸವನ್ನು ಅವರು ಮಾಡಿರ್ಲಿಲ್ಲ ಹಿಂದಿನ ಜನ್ಮದಲ್ಲಿ. ಯಾರಾದ್ರೂ ಕೇಳಿದ್ರು ಸಹ ಅವರು ಒಂದು ಪೈಸೆ ದಾನವನ್ನು ಮಾಡಲಿಲ್ಲ. ಹಾಗೆ ಹಾಗೇನಾಯಿತು ಅಂತಂದ್ರೆ, ಹಾಗಿದ್ರೆ ನಾನು ಇವರಿಗೆ ಕೊಟ್ಟಿದ್ದಷ್ಟು ವ್ಯರ್ಥ ಆಗೋಯ್ತಲ್ಲ ಹಿಂದಿನ ಜನ್ಮದಲ್ಲಿ. ಅವರು ಯಾವತ್ತೂ ಸಹ ಒಂದೇ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ವಿನಿಯೋಗ ಮಾಡಲಿಲ್ಲ. ಯಾರಾದ್ರೂ ಕಷ್ಟದಲ್ಲಿದ್ರೆ ಅವರಿಗೆ ಒಂದೇ ಒಂದು ಪೈಸೆಯನ್ನು ಸಹ ಅವರು ಕೊಟ್ಟಿಲ್ಲ. ಆಗ ಕೊಡದೇ ಇದ್ದಿದ್ರಿಂದ ಏನಾಯಿತು ಅಂದ್ರೆ ಅವ್ರಿಗೆ ಇಷ್ಟು ಸಂಪತ್ತನ್ನು ಕೊಟ್ಟು ಅದು ವ್ಯರ್ಥವಾಗೋಯ್ತಲ್ವಾ. ಆದ್ರಿಂದ ಏನ್ ಮಾಡಿದ್ದೆ ಅಂತಂದ್ರೆ ಈ ಜನ್ಮದಲ್ಲಿ ಮತ್ತೆ ಅವರಿಗೆ ಸಂಪತ್ತನ್ನು ನಾನು ಕೊಡ್ಲಿಲ್ಲ ಅಂತ ಆ ಲಕ್ಷ್ಮೀ ದೇವಿ ಹೇಳಿದ್ರು. ಆಗ ಶಂಕರಾಚಾರ್ಯರು ಹೇಳಿದ್ರು, ಸರಿ, ಅವರು ಹಿಂದಿನ ಜನ್ಮದಲ್ಲಿ ಯಾರಿಗೂ ಏನೂ ಕೊಟ್ಟಿಲ್ಲ ಅನ್ನೋದು ಹೌದು, ಆದ್ರೆ ಈಗ ಈ ಜನ್ಮದಲ್ಲಿ ಈಗ ನನಗೆ ಈ ಒಂದು ಅತ್ಯಂತ ಭಕ್ತಿಯಿಂದ ಈ ಒಂದು ನೆಲ್ಲಿಕಾಯನ್ನು ಕೊಟ್ಟಿದ್ದಾರೆ, ಇದಕ್ಕಾದರೂ ಎಷ್ಟು ಅನುಗ್ರಹ ಮಾಡ್ಲಿಕ್ಕಾಗುತ್ತೋ ಅಷ್ಟನ್ನಾದರೂ ಅನುಗ್ರಹವನ್ನು ಮಾಡು ಎಂಬುದಾಗಿ ಹೇಳಿದ್ರು. ಆಗ ಲಕ್ಷ್ಮೀ ದೇವಿಗೆ ತುಂಬಾ ಸಂತೋಷವಾಗಿ ಅವರ ಮನೆ ಮನೆಯಲ್ಲಿ ಚಿನ್ನದ ಒಂದು ಮಳೆ ಉಂಟಾಗುವಂತೆ ಮಾಡಿದ್ದಾರೆ. ಇಲ್ಲಿ ನಾವು ತಿಳ್ಕೊಳ್ಬೇಕಂತ ಒಂದು ವಿಷಯ ಏನು ಅಂತಂದ್ರೆ, ನಮಗೆ ಆ ಅಮ್ಮನವರ ಅನುಗ್ರಹವನ್ನು ಮಾಡಬೇಕು, ನಮಗೆ ಐಶ್ವರ್ಯವು ಪ್ರಾಪ್ತವಾಗಬೇಕು ಅಂತಂದ್ರೆ ಆಗ ನಾವೇನ್ ಮಾಡಬೇಕು? ದೇವರು ನಮಗೆ ಕೊಟ್ಟಂತಹ ಐಶ್ವರ್ಯವನ್ನ ಸ್ವಲ್ಪ ಆದರೂ ಒಳ್ಳೆ ಕೆಲಸಗಳಿಗಾಗಿ ವಿನಿಯೋಗವನ್ನು ಮಾಡಬೇಕು. ಏನು ದೇವರು ನಮಗೆ ಐಶ್ವರ್ಯವನ್ನು ಕೊಟ್ಟಿರ್ತಾನೋ ಅದನ್ನ ಎಷ್ಟು ಸಾಧ್ಯ, ಅದು ಇಷ್ಟು ತುಂಬಾ ಕೊಡ್ಲೇಬೇಕು, ಎಲ್ಲರೂ ಸಹ ಕೋಟಿಗಟ್ಟಲೆನೆ ಖರ್ಚು ಮಾಡಬೇಕು ಅಂತೇನಿಲ್ಲ, ಹಾಗೇನಿಲ್ಲ. ನಾವು ಒಂದು ಹತ್ತು ರೂಪಾಯಿಯನ್ನು ಕೊಟ್ಟರೂ ಸಾಕು, ನಮ್ಮ ಶಕ್ತಿಗೆ ತಕ್ಕಂತೆ. ನನಗೆ ನನಗೆ ಹತ್ತು ರೂಪಾಯಿಗಿಂತ ಜಾಸ್ತಿ ಕೊಡ್ಲಿಕ್ಕೆ ಆಗುವುದಿಲ್ಲ ಅಂತಂದ್ರೆ ಸಾಕು, ಅದೇ ತುಂಬಾ ದೊಡ್ಡದು. ಆ ಹತ್ತು ರೂಪಾಯಿಯನ್ನು ಸಮರ್ಪಣೆ ಮಾಡಿದ್ರೆ ಸಾಕು, ಅದರಿಂದಲೇ ದೇವರು ಸಂತುಷ್ಟನಾಗ್ತಾನೆ, ಸಂತುಷ್ಟನಾಗಿ ಅನುಗ್ರಹವನ್ನು ಮಾಡ್ತಾನೆ. ಯಾಕಂದ್ರೆ ದೇವರಿಗೂ ಗೊತ್ತಿದೆ ನಿನಗೆ ಹತ್ತು ರೂಪಾಯಿ ಕೊಡ್ಲಿಕ್ಕಾಗ್ತದೆ ಅಂತ ಅನ್ನೋ ವಿಷಯ ದೇವರಿಗೂ ಗೊತ್ತಿದೆ. ಆದ್ದರಿಂದ ದೇವರು ಸಹ ಮತ್ತೆ ಯಾರು ಸಹ ನಿನ್ ನಿನ್ನಿಂದ ಅದಕ್ಕಿಂತ ಜಾಸ್ತಿ ಅಪೇಕ್ಷೆ ಪಡುವುದಿಲ್ಲ. ಅಷ್ಟನ್ನು ಕೊಟ್ರೆ ಸಾಕು, ಅದನ್ನೇ ನೋಡಿ ಸಂತೋಷ ಪಟ್ಟು ಇವನು ಅತ್ಯಂತ ಭಕ್ತಿಯಿಂದ ಇಷ್ಟು ಕಷ್ಟದಲ್ಲಿದ್ರೂ ಸಹ ಅತ್ಯಂತ ಭಕ್ತಿಯಿಂದ ಇಷ್ಟಾದ್ರೂ ಅವನು ಕೊಟ್ಟನಲ್ವಾ ಅಂತ ಹೇಳಿ ಅದನ್ನು ನೋಡಿ ದೇವರಿಗೆ ಸಂತೋಷವಾಗಿ ಅವನಿಗೆ ಅದಕ್ಕಿಂತಲೂ ಹೆಚ್ಚು ಐಶ್ವರ್ಯವನ್ನು ಮತ್ತೆ ಭಗವಂತ ಅನುಗ್ರಹ ಮಾಡ್ತಾನೆ. ಇಲ್ಲಿ ನಾವು ದೇವರಿಗೆ ಏನೋ ಕಾಣಿಕೆ ಕೊಡ್ತಾ ಇದ್ದೀವಿ, ದೇವರಿಗೆ ಕಾಣಿಕೆಯನ್ನು ಸಮರ್ಪಣೆ ಮಾಡ್ತೀವಿ, ಒಳ್ಳೆ ಕೆಲಸಕ್ಕಾಗಿ ನಾವು ದೇವರಿಗೆ ಏನೋ ನೈವೇದ್ಯ ಮಾಡ್ತೀವಿ, ಇದನ್ನೆಲ್ಲ ಮಾಡ್ತೀವಿ. ಇದೆಲ್ಲ ಮಾಡುವುದು ಯಾಕೆ? ನಾವು ಈ ಕಾಣಿಕೆ ಹಾಕ್ಲಿಲ್ಲ ಅಂತಂದ್ರೆ ದೇವರಿಗೆ ಜೀವನ ನಡೆಯುವುದಿಲ್ಲ, ಅದಕ್ಕೋಸ್ಕರ ನಾನು ಕೊಡ್ತಾ ಇದ್ದೀನಿ ಅಂತ ಹಾಗದರ ಅರ್ಥ ಅಲ್ಲ. ನಾವು ಪೂಜೆ ಮಾಡಿದ್ರು ನಾನು ಪೂಜೆ ಮಾಡ್ಲಿಲ್ಲ ಅಂತಂದ್ರೆ ದೇವರಿಗೆ ಕಷ್ಟ ಆಗುತ್ತೆ, ಹಾಗಾಗಿ ನಾನು ಪೂಜೆ ಮಾಡ್ಬೇಕು ಅಂತ ಅದಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ. ದೇವರು ನಮಗೆ ಕೊಟ್ಟಂತಹದ್ರಲ್ಲಿ ಇವತ್ತು ನಾನು ಒಂದು ಭಾಗವನ್ನು ದೇವರಿಗೆ ಕೊಟ್ಟರೆ ಆ ನನ್ನಲ್ಲಿರ್ತಕ್ಕಂತಹ ಈ ಒಂದು ಗುಣವನ್ನು ನೋಡಿ ನಾನು ಭಕ್ತಿಯಿಂದ ಏನೇ ಕೊಟ್ಟರು ಸಹ ಆ ಕೊಡುವಂತಹ ಗುಣ ನನ್ನಲ್ಲಿ ಏನಿದೆಯೋ ಅದನ್ನು ನೋಡಿ ದೇವರು ಸಂತೋಷ ಪಡ್ತಾನೆ. ಸಂತೋಷಗೊಂಡು ಇವತ್ತಿನ ದಿವಸ ನಾನು ಹತ್ತು ರೂಪಾಯಿಯನ್ನು ಕೊಟ್ರೆ ದೇವರು ನನಗೆ ಇನ್ನೂ ಅಧಿಕವಾಗಿ ಸಂಪತ್ತನ್ನು ಅನುಗ್ರಹ ಮಾಡ್ತಾನೆ. ನಾನು ಹತ್ತು ರೂಪಾಯಿ ಕೊಟ್ಟರೆ ದೇವರು ನನಗೆ ಅದನ್ನು ಅದನ್ನು ಎಷ್ಟೋ ಪಟ್ಟು ಅಧಿಕವಾಗಿ ನನಗೆ ಕೊಡ್ತಾನೆ. ಆದ್ರೆ ನಾನು ಕೊಡುವಾಗ ಆ ಒಂದು ಭಾವನೆಯಲ್ಲಿ ಕೊಡಬೇಕು, ಇದು ನನ್ನ ಸಾಮರ್ಥ್ಯ ಇಷ್ಟು, ನಾನು ಇದನ್ನು ಕೊಡ್ತಾ ಇದ್ದೀನಿ ಅಂದ್ರೆ ಆ ಒಂದು ಭಾವನೆಯನ್ನು ಕೊಟ್ರೆ ಅದನ್ನು ಸ್ವೀಕಾರ ಮಾಡುವುದು ಭಗವಂತ ಯಾಕೆ ಅಂತ ಕೇಳಿದ್ರೆ ಮತ್ತೆ ಇನ್ನೂ ಹೆಚ್ಚಾಗಿ ಮತ್ತೆ ಸಂಪತ್ತನ್ನು ಅನುಗ್ರಹ ಮಾಡಲಿಕ್ಕೋಸ್ಕರ. ಅದಕ್ಕೆ ಕಾಳಿದಾಸ ಒಂದು ಉದಾಹರಣೆಯನ್ನು ಹೇಳ್ತಾನೆ, ಸಹಸ್ರ ಗುಣ ಉತ್ಸೃಷ್ಟುಂ ಆದತ್ತೇಹಿ ರಸಂ ರವಿಹಿ ಅಂತ ಒಂದು ಮಾತನ್ನು ಹೇಳ್ತಾನೆ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಸೂರ್ಯನು ಈ ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತಾನೆ ಅಂತಂದ್ರೆ ಎಲ್ಲ ಕಡೆಯೂ ಇರುವಂತಹ ನೀರನ್ನು ಹೀರ್ತಾ ಇರ್ತಾನೆ. ತನ್ನ ಕಿರಣಗಳಿಂದ ಎಲ್ಲ ಕಡೆ ಇರುವಂತಹ ನೀರನ್ನು ಹೀರ್ಕೊಳ್ತಾ ಇರ್ತಾನೆ ಸೂರ್ಯ. ಈ ರೀತಿಯಾಗಿ ಯಾಕೆ ನೀರನ್ನು ಹೀರ್ಕೊಳ್ತಾನೆ? ಬೇಸಿಗೆ ಶುರುವಾದಾಗಿಂದ ಅದು ಮುಗಿಯುವುದ್ರೊಳಗೆ ಎಲ್ಲ ಕಡೆ ನೀರು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವು ಕಡೆ ಸಂಪೂರ್ಣವಾಗಿ ನೀರು ಖಾಲಿ ಆಗಿಬಿಡುತ್ತೆ. ಮೊದಲು ಕೆರೆಯಲ್ಲಿ ತುಂಬಾ ನೀರಿತ್ತು, ಹೊಳೆಯಲ್ಲಿ ತುಂಬಾ ನೀರಿತ್ತು. ಆಮೇಲೆ ಬೇಸಿಗೆ ಶುರುವಾಗಿ ಒಂದಿಷ್ಟು ತಿಂಗಳಾಗ್ತಾ ಇದ್ದಾಗ, ಒಂದಿಷ್ಟು ಸಮಯ ಆಗ್ತಿದ್ದ ಹಾಗೆ ನೀರಷ್ಟು ಕಡಿಮೆ ಆಗುತ್ತೆ. ಬೇಸಿಗೆ ಕೊನೆಗೆ ಬಂತು ಅಂದ ತಕ್ಷಣ ಸಂಪೂರ್ಣ ಖಾಲಿ ಆಗುತ್ತೆ. ಯಾಕೆ ಸೂರ್ಯ ನೀರನ್ನು ತಗೊಳ್ತಾ ಇದ್ದಾನೆ ಅಂತಂದ್ರೆ ಮತ್ತೆ ತಕ್ಷಣ ಮಳೆ ರೂಪದಲ್ಲಿ ಮಳೆಗಾಲ ಬರುತ್ತೆ, ಬೇಸಿಗೆ ಆದ್ಮೇಲೆ ಮಳೆಗಾಲ ಬರುತ್ತೆ. ಆ ಮಳೆಗಾಲದಲ್ಲಿ ತಕ್ಷಣ ಅದಕ್ಕಿಂತಲೂ ತಾನು ಎಷ್ಟು ನೀರನ್ನು ತಗೊಂಡಿದ್ನೋ ಅದಕ್ಕಿಂತಲೂ ಎಷ್ಟೋ ಪಟ್ಟು ಅಧಿಕವಾದಂತಹ ನೀರನ್ನು ಮತ್ತೆ ನಮಗೆ ಕೊಡುವುದಕ್ಕೋಸ್ಕರ. ಆ ನೀರನ್ನು ತಗೊಳ್ಳಿಲ್ಲ ಅಂದ್ರೆ ಸೂರ್ಯನಿಗೆ ಜೀವನ ಮಾಡಕ್ಕಾಗುದಿಲ್ಲ ಅನ್ನೋಕ್ಕೋಸ್ಕರ ನಮ್ಮ ನೀರೆಲ್ಲ ಸೂರ್ಯ ತಗೊಳ್ತಿದ್ದಾನೆ ಅಂತ ಹಾಗರ್ಥ ಅಲ್ಲ. ಈ ನೀರನ್ನು ಸೂರ್ಯನು ತಗೊಂಡು ಮತ್ತೆ ಅದಕ್ಕಿಂತಲೂ ಸಹಸ್ರ ಗುಣ ಅಂದ್ರೆ ಸಾವಿರ ಪಟ್ಟು ಹೆಚ್ಚಾಗಿ ಮಳೆಯ ರೂಪದಲ್ಲಿ ಮತ್ತೆ ನಮಗೆ ಆ ನೀರನ್ನು ಕೊಡ್ಲಿಕ್ಕೋಸ್ಕರ ಸೂರ್ಯನು ಆ ನೀರನ್ನು ತಗೊಳ್ತಾ ಇದ್ದಾನೆ ಅಂತ ಅದರ ಅರ್ಥ. ಅದೇ ರೀತಿಯಾಗಿ ನಾವು ದೇವರಿಗೆ ಏನೋ ಏನು ಸಮರ್ಪಣೆ ಮಾಡ್ತೀವೋ ಅದು ಭಗವಂತ ಸ್ವೀಕಾರ ಮಾಡಿ ಆ ಸಮರ್ ಆ ಭಕ್ತನಲ್ಲಿರ್ತಕ್ಕಂತಹ ಸಮರ್ಪಣೆ ಮಾಡುವ ಗುಣವನ್ನು ನೋಡಿ ಭಗವಂತ ಸಂತೋಷಪಟ್ಟು ಅವನಿಗೆ ಮತ್ತೆ ಇನ್ನೂ ಹೆಚ್ಚಾಗಿ ಸಂಪತ್ತನ್ನು ಅನುಗ್ರಹ ಮಾಡ್ತಾನೆ. ಅವನು ಎಷ್ಟು ದೇವರಿಗೆ ಸಮರ್ಪಣೆ ಮಾಡಿದ್ನೋ ಅದಕ್ಕಿಂತ ಎಷ್ಟೋ ಪಟ್ಟು ಅಧಿಕವಾಗಿ ಭಗವಂತನಿಗೆ ಭಗವಂತ ಮತ್ತೆ ಭಕ್ತನಿಗೆ ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕೋಸ್ಕರ ನಾವು ಭಗವಂತನಿಗೆ ಅರ್ಪಣೆ ಮಾಡುವುದು. ನಾವು ದೇವರಿಗೆ ಅರ್ಪಣೆ ಮಾಡಿ ಒಳ್ಳೆಯದನ್ನು ಮಾಡಿದ್ರೆ ಆಗ ಮತ್ತೆ ದೇವರು ಸಹ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಆ ಒಂದು ಮಾತನ್ನ ಆ ಸಮಯದಲ್ಲಿ ಲಕ್ಷ್ಮೀದೇವಿ ಹೇಳಿದ್ರು, ಇದನ್ನು ನಾವು ತಿಳ್ಕೊಳ್ಳಬೇಕು. ಹಾಗಾಗಿ ನಾವು ನಮ್ಮ ಒಂದು ಶಕ್ತಿ, ದೇವರು ನಮಗೇನು ಶಕ್ತಿ ಕೊಟ್ಟಿದ್ದಾನೋ ಆ ಒಂದು ಶಕ್ತಿಯಲ್ಲಿ ಏನಾದರೂ ಇಲ್ಲಿ ಇಲ್ಲಿ ಹೆಚ್ಚು ಕಡಿಮೆ ಅಂತ ಅದನ್ನು ನೋಡಬಾರ್ದು. ಲೌಕಿಕವಾದ ಲೆಕ್ಕಾಚಾರ ಏನಿರುತ್ತೋ, ಹತ್ತು ರೂಪಾಯಿಗಿಂತ ಸಾವಿರ ರೂಪಾಯಿ ದೊಡ್ಡದು, ಸಾವಿರ ರೂಪಾಯಿಗಿಂತ ಹತ್ತು ಸಾವಿರ ರೂಪಾಯಿ ದೊಡ್ಡದು, ಹತ್ತು ಸಾವಿರಕ್ಕಿಂತ ಒಂದು ಲಕ್ಷ, ಒಂದು ಲಕ್ಷಕ್ಕಿಂತ ಒಂದು ಕೋಟಿ, ಹತ್ತು ಕೋಟಿ, ಸಾವಿರ ಕೋಟಿ ಅಂತ ಆ ಲೆಕ್ಕವನ್ನು ನಾವಿಲ್ಲಿ ನೋಡಬಾರದು.